ಹಾಯ್ ಹಲೋ ಬರ್ರಿ friends, K J D super star ಫ್ಯಾಮಿಲಿಗೆ ಸ್ವಾಗತ. ಬರ್ರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡೋಣಂತ. ಇವತ್ತು ಸಂಕಷ್ಟ ಇರೋದ್ರಿಂದ ನೋಡ್ರಿ ಸಾಬುದಾನಿ ಖಿಚಡಿ ಮಾಡ್ಬೇಕಂತ ಹೇಳಿ ನಾನು ಸಾಬುದಾನಿ ಬೆಳಗ್ಗೆ ಎದ್ದ ತಕ್ಷಣ ನೆನೆ ಹಾಕಿದ್ದೆ. ಹುಡುಗರು ಸ್ಕೂಲ್ ಇರೋದ್ರಿಂದ ಅವ್ರಿಗೆ ಚಪಾತಿ ಪಲ್ಯ ಮಾಡಿ ಕೊಟ್ಟು ಕಳಿಸಿ ನಮಗಂಥೇಳಿ ಸಾಬುದಾನಿ ಮಾಡ್ಕೊಳತ್ತಿದ್ದೆ ನೋಡ್ರಿ. ಇವು ನಾನು ಬೆಳಗ್ಗೆ ಏನು ತಿನ್ನಂಗಿಲ್ಲ, ಮಧ್ಯಾಹ್ನಕ್ಕೆ ಅದನ್ನು ಅಂಗಡಿಗೆ ಹೋಗೋದು ಸಂಬಂಧ ಬೆಳಗ್ಗೆನೇ ಮಾಡಬೇಕಾಗೈತಿ. ಅದಕ್ಕೆ ಶೇಂಗಾನು ಒಂದಿಷ್ಟು ಹುರಿದು ಹಾಕ್ಕೊಂಡೇನು, ಹುರಿದ ಪೌಡ್ರ್ ಮಾಡ್ಕೊಂಡೇನಿ ರೀ. ಅದಕ್ಕೆ ಆಲೂಗಡ್ಡೆನೂ ಇರಲಿಲ್ಲ, ಹೀಗಾಗಿ ನಾನು ಬರೀ ಮೆಣಸಿನ್ಕಾಯಿ ಕರಿಬೇವು ಹಾಕಿ ಒಗ್ಗರಣೆ ಮಾಡ್ಕೊಂಡೆ ನೋಡಿರಿ. ಬೆಳಗ್ಗೆನ ನೆನೆ ಹಾಕಿಟ್ಟಿದ್ದೆಲ್ಲ, ಹೀಗಾಗಿ ಉದುರು ಉದ್ರ ಚಲೋ ಆಗಿದ್ದು ನೋಡಿರಿ. ಅದಕ್ಕೊಂದು ಸ್ವಲ್ಪ ಶೇಂಗಾ ಪುಡಿ, ಸೈಲ್ದಾನ ಉಪ್ಪು ಹೊಸ ತಂದಿದ್ವಿ, ಅದರ ಅದರೊಳಗೆ ಹಳಕ್ ಹಳಕ್ ಉಪ್ಪು ಇರೋದ್ರಿಂದ ನಾನು ಸ್ವಲ್ಪ ಚಾ ಸಾಣಗಿ ಒಳಗೆ ಸಾಣಸಿನ ಹಾಕಿದ್ದೆ ನೋಡಿರಿ. ಕೆಲಸ ಅಂತೂ ಎಲ್ಲ ಮುಗ್ದಿತ್ತು. ನಾನು ಇನ್ನು ಅಂಗಡಿಗೆ ಹೋಗ್ಬೇಕಂತ ಹೇಳಿ ರೆಡಿ ಆಗಕ್ಕೆ ಮಾಡಿಟ್ಟೆ. ನಮ್ಮ ಮನೆಯವ್ರಿಗೆ ಅದ್ರ ಜೊತೆ ಮಜ್ಜಿಗೆ ಇದ್ರೆ ಚಲೋ ಅನಿಸ್ತೈತೆ ಅಂತಾರೆ ಅಂಥೇಳಿ ಅದಕ್ಕೊಂದು ಸ್ವಲ್ಪ ಅವ್ರಿಗೂ ಒಂದು ಸ್ವಲ್ಪ ಮಜ್ಜಿಗೆ ಮಾಡಿದೆ ನೋಡಿರಿ. ನಾ ಮಾಡ್ತೇನೆ ಅಂಥೇಳಿ ಮಗಳು ತಾ ಮಾಡಕತ್ಲ, ನಾನು ಹಾಕ್ಕೊಡುವಷ್ಟ್ರೊಳಗೆ ಪ್ಲೇಟ್ ತೊಗೊಂಡು ನಾ ಕೊಡ್ತೇನೆ ಅಂಥೇಳಿ ಪ್ಲೇಟ್ ತೊಗೊಂಡು ಹೋದ್ಲು ನೋಡಿರಿ. ಇನ್ನೇನೈತ್ರಿ, ನಾನು ಅಂಗಡಿಗೆ ಹೋಗ್ತೇನೆ ರೀ. ನಾನು ಡಬ್ಬಿ ಕಟ್ಕೊಂಡು ಅಂಗಡಿಗೆ ಬಂದೆ. ಬಂದೆಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಬರುವಷ್ಟ್ರೊಳಗಂದ್ರೆ ಎಂಟು ಎಂಟೂವರೆ ಆಗಿತ್ತು ನೋಡಿರಿ. ಬಂದ ತಕ್ಷಣ ಮತ್ತಿನ್ನೇನೈತ್ರಿ, ಹೋಗೋ ಮುನ್ನ ನಾನು ದೇವ್ರ ಗುಡಿಗೆ ಹೋಗಿ ಹೋಗಿದ್ದೆ. ಪೂಜಾನು ನಾನು ಗಣಪತಿ ಅಭಿಷೇಕ ಅದನ್ನೆಲ್ಲ ಮಾಡಿ ಮುಗಿಸನೆ ಹೋಗಿದ್ದೆ. ಬಂದ ತಕ್ಷಣ ಮತ್ತು ಪೂಜೆ ಅದು ಮಾಡೋಕೆ ಲೇಟ್ ಆಕೈತೆ ಅಂಥೇಳಿ ಬಂದ ತಕ್ಷಣ ನೈವೇದ್ಯಕ್ಕೆ ಅಂಥೇಳಿ ಮೋದಕ ಮಾಡ್ಕೊಳತ್ತಿದ್ದೆ ನೋಡಿರಿ. ಮೋದಕಕ್ಕೆ ಕೊಬ್ಬರಿ, ಬೆಲ್ಲ ಮತ್ತು ಏಲಕ್ಕಿ, ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಕೊಂಡು ಅದ್ರ ಸಾರನ್ನು ರೆಡಿ ಮಾಡಿಕೊಂಡೆ. ಎಲ್ಲನೂ ಚೆನ್ನಾಗಿ ತುಂಬ್ಕೊಂಡು ಹುಡುಗರು ಹೋಮ್ವರ್ಕ್ ಇತ್ತಂಥೇಳಿ ಹೋಮ್ವರ್ಕ್ ಮಾಡಾಕತ್ತಿದ್ರು. ನಾನೆಲ್ಲ ಮಾಡಿ ಮೋದಕ ಕರ್ಕೊಂಡು ತೆಗಿ ಮಟ ಅಂದ್ರೆ ಮಗಳ ಹೋಮ್ವರ್ಕ್ ಮುಗೀತು ಅಂದ್ಕೂಡ್ಲೇನ ಆಕಿಗೆ ದೀಪ ಹಚ್ಚಂತ ಹೇಳಿ ನಾನು ಈ ಕಡೆ ಎಲ್ಲ ಮೋದಕನು ಚೆನ್ನಾಗಿ ಕರ್ಕೊಂಡೆ ನೋಡಿರಿ. ಕರೆದ ತಕ್ಷಣ ಪೂಜೆ ಎಲ್ಲ ರೆಡಿ ಮುಂಜೆ ಬೆಳಗ್ಗೆನ ಮಾಡಿ ಹೋಗಿದ್ದೆ. ದೀಪ ಅಷ್ಟು ಹಚ್ಚಿ ನೈವೇದ್ಯ ತೋರಿಸಿ ಅಭಿಷೇಕ ಅದನ್ನೆಲ್ಲ ಬೆಳಗ್ಗೆ ಮಾಡಿ ಹೋಗಿದ್ದಕ್ಕೆ ಈಗ ಬರೇ ಗಂಟೆ ಬಾರಿಸಿ ಉದ್ದಿನ ಕಡ್ಡಿ ಅಷ್ಟು ಹಚ್ಚಿಲ್ಲ ನೋಡ್ರಿ. ಮಗಳಿಷ್ಟೆಲ್ಲ ಪೂಜೆ ಮಾಡೋ ಮಟ ಅಂದ್ರೆ ನಾನು ಇದ್ದಿದ್ದೆಲ್ಲಾನು ಮೋದಕನ ಕರ್ಕೊಂಡೆ ಹುಡುಗರು ತಿಂತಾವಂತ ಹೇಳಿ ಒಂದು ಸ್ವಲ್ಪ ಹೆಚ್ಚಿಗೆನ ಮಾಡ್ಕೊಂಡಿದ್ದೆ ನೋಡ್ರಿ. ಹಂಗೆ ಇನ್ನು ರಾತ್ರಿ ಅಡ್ಗೆಗೆ ಅಂಥೇಳಿ ನಾನು ಬ್ಯಾಳಿ ಸಾರಿಗೆ ಕುಕ್ಕರ್ ಇಟ್ಟು ಕುಕ್ಕರ್ ಇಟ್ಟು ಹೊರಗೆ ಚಂದಪ್ಪ ಬಂದಾನೇನ ಅಂಥೇಳಿ ಹೊರಗಡೆ ಪೂಜೆ ಮಾಡಕ್ಕೆ ಹೋದ್ವಿ. ಆದರೆ ಬ ಒಂಬತ್ತು ಒಂಬತ್ತಕ್ಕೆ ಚಂದ್ರೋದಯ ಇತ್ತು, ಆದ್ರೂ ಸಹಿತ ಚಂದಪ್ಪ ಕಾಣುವಲ್ಲಿದ್ದ. ಯಾಕಂದ್ರೆ ಮಳೆ ಭಾಳ ಇರೋದ್ರಿಂದ ನಮ್ಮ ಕಡೆ ಚಂದಪ್ಪ ಕಾಣುವ ಹಂಗಿಲ್ಲ ಅಂತ ಅನ್ಕೊಂಡು ಒಂಬತ್ತುವರೆ ಮಟ ನೋಡಿ ಚಂದಪ್ಪನ ಪೂಜೆನೂ ಮುಗಿಸ್ಕೊಂಡೆ ನೋಡ್ರಿ. ಅಷ್ಟರೊಳಗೆ ನಮ್ದು ಕುಕ್ಕರ್ ಇಟ್ಟಿದ್ದು ತಣ್ಣಗಾಗಿತ್ತು. ನಾನು ಮಕ್ಕಳು ಅವರೆಲ್ಲ ಚಂದಪ್ಪನ ಪೂಜೆ ಮಾಡ್ಕೊಂಡು ಒಳಗೆ ಬರೋ ಮಟ್ಟ ಅಂದ್ರೆ ಒಂಬತ್ತುವರೆ ಆಗಿತ್ತು ನೋಡ್ರಿ. ಅಷ್ಟ್ರೊಳಗೆ ಒಳಗೆ ಬಂದಾಕಿನ ಬ್ಯಾಳೆ ಕುದ್ ಕುದಿಸಿಟ್ಟಿದ್ದೆನ ಸಾರು ಮಾಡ್ಕೊಳಕ್ಕೆ ಅಂಥೇಳಿ ಮುಗಿಸ್ಕೊಂಡು ನಾನಿ ನಾನಿ ಅನ್ಕೊಂತ ಹೊರಗೆಲ್ಲ ಹುಡುಗರು ಗದ್ದಲ ಮಾಡ್ಕೊಳಕತ್ತಿದ್ರೆ. ಹಿಂಗಾಗಿ ನಾವು ಒಳಗೆ ಬಂದು ಇನ್ನೇನೈತ್ರಿ ಬ್ಯಾಳೆ ಎಲ್ಲ ಕುದ್ದಿದ್ದು ಮುಗಿಸ್ಕೊಂಡು ಚಂದಂಗೆ ಸಾರಿಗೆ ರೆಡಿ ಮಾಡ್ಕೊಳಕತ್ತೆ ನೋಡ್ರಿ. ಬೆಳಗ್ಗೆ ಎದ್ದು ಚಪಾತಿ ಪಲ್ಯ ಇತ್ತು, ಹಿಂಗಾಗಿ ರಾತ್ರಿ ಅನ್ನ ಸಾರಷ್ಟು ಮಾಡಿದ್ರೆ ಅಡುಗೆ ರೆಡಿ ಆಗ್ತಿತ್ತು. ಸಾರಿಗೆ ಈ ಕಡೆ ಒಂದು ಕಡೆ ಕುದಿಯಾಕಿಟ್ಟಕಿನ ಒಂದು ಕಡೆ ಅನ್ನಕ್ಕೂ ಇಟ್ಕೊಳತ್ತಿದ್ದೆ ನೋಡ್ರಿ. ಹತ್ತು ನಿಮಿಷನ್ಯಾಗ ಅನ್ನ ಒಂದು ಹತ್ತು ಹದಿನೈದು ನಿಮಿಷನ್ಯಾಗ ಅನ್ನ ರೆಡಿ ಆಕೈತಿ. ಹಿಂಗಾಗಿ ನಾನು ಅನ್ನಕ್ಕೆ ಮಾತ್ರ ಲಾಸ್ಟಿಗೆ ತಂಪೊಳಗೆ ಜಲ್ದಿನ ತಣ್ಣಗೆ ಆಕೈತಿ ಅಡ್ಗೆ ಅನ್ನೋದಕ್ಕೆ ಸ್ವಲ್ಪ ಲೇಟಾಗೇನ ಅನ್ನಕ್ಕೆ ಇಡ್ತೇನೆ ರೀ. ಲಾಸ್ಟ್ ಅನ್ನಕ್ಕೆ ಇಟ್ವಿ ಅಂದ್ರೆ ನಾವೆಲ್ಲ ಒಯ್ದು ಹೊರಗೆ ಉಣ್ಣು ಉಣ್ಣಾಕ ಸ್ಟಾರ್ಟ್ ಮಾಡೋ ಮಟ್ಟ ಅಂದ್ರೆ ನಮ್ದು ಕುಕ್ಕರ್ ಸಿಟಿ ಹೊಡಿತೈತಿ. ಒಂದು ಐದು ಹತ್ತು ನಿಮಿಷನ್ಯಾಗ ತಣ್ಣಗೂ ಆಗ್ಬಿಡ್ತೈತೆ ರೀ. ಅದ್ರ ಸಂಬಂಧ ಲಾಸ್ಟಾಗಿಟ್ಟೆ. ಈ ಕಡೆ ಕುಕ್ಕರ್ ಸಿಟಿ ಮಾಡಾಕಿಟ್ಟ ಹುಡುಗರಿಗೆಲ್ಲ ಚಪಾತಿ ಅದನ್ನು ಮಾಡಿ ಕೊಡೋ ಮಟ್ಟ ಅಂದ್ರೆ ಕುಕ್ ಅನ್ನನೂ ರೆಡಿ ಆಯ್ತು ನೋಡ್ರಿ. ಮತ್ತಿನ್ನೇನೈತ್ರಿ, ಮೋದಕ್ ಮಾಡಿದ ಹಿಟ್ಟು ಉಳ್ದಿತ್ತು, ಅದನ್ನೆಲ್ಲ ಫ್ರಿಜ್ನಾಗ ಇಟ್ಟು ಸಾರಿಗೆ ಒಂದು ಸ್ವಲ್ಪ ಅರ್ಶಿನ ಪುಡಿ, ಉಪ್ಪು ಅದನ್ನೆಲ್ಲ ಹಾಕಿ ಒಗ್ಗರಣೆನೂ ಮಾಡಿದೆ ನೋಡ್ರಿ. ಒಗ್ಗರಣೆಗೆಲ್ಲ ಒಂದು ಸ್ವಲ್ಪ ಬೆಳ್ಳುಳ್ಳಿ ಅದನ್ನೆಲ್ಲ ಜಜ್ಜಿ ಜಜ್ಜಿ ಇಟ್ಕೊಂಡೆ. ಹುಣಸೆ ಹಣ್ಣು ನುಗ್ಗು ಕಿವುಚಿ ಹಾಕಿ ಈ ಕಡೆ ಬೆಳ್ಳುಳ್ಳಿನೂ ಜಜ್ಕೊಂಡು ಮತ್ತಿನ್ನೇನೈತ್ರಿ ಅನ್ನದ್ದು ಸಿಟಿ ಆತು ನೋಡ್ರಿ. ಈ ಕಡೆ ಸಾರು ಒಗ್ಗರಣೆ ಹಾಕೋದ್ರೊಳಗೆ ಆ ಕಡೆ ಸಿಟಿನೂ ಹೊಡಿತ. ಇನ್ನೇನೈತ್ರಿ ರಾತ್ರಿ ಊಟ ಮಾಡೋದ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನಮ್ಮ ಚಾನಲ್ ನಿಮ್ಗೆ ಸೇರಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಫಾಲೋ ಮಾಡಿ.